ಮಳವಳ್ಳಿ ಪಟ್ಟಣದಲ್ಲಿ ಡಿಸೆಂಬರ್ 18ರಿಂದ ನಡೆಯಲಿರುವ 1066ನೇ ಆಧಿಜಗದ್ಗುರು ಶಿವರಾತ್ರೀಶ್ವರ ಶಿವಯೋಗಿಗಳರವರ ಜಯಂತಿ ಮಹೋತ್ಸವ ಆಚರಿಸುವ ಸಂಬಂಧ ವೀರಶೈವ ಲಿಂಗಾಯತ ಸಮುದಾಯದ ನಿಯೋಗ ಕನಕಪುರ ದೇಗುಲ ಮಠಾಧ್ಯಕ್ಷ ಡಾಕ್ಟರ್ ಮುಮ್ಮಡಿ ನಿರ್ವಾಣ ಸ್ವಾಮೀಜಿ ಹಾಗೂ ಕಿರಿಯ ಚನ್ನಬಸವಸ್ವಾಮಿ ಅವರನ್ನು ಭೇಟಿ ಮಾಡಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಕನಕಪುರ ದೇಗುಲ ಮಠಕ್ಕೆ ಜಯಂತಿ ಆಚರಣೆಯ ಸಂಚಾಲಕ ಪ್ರೊಫೆಸರ್ ಪಿಎಂ ಮಹದೇವಸ್ವಾಮಿ ಹಾಗೂ ತಾಲೂಕು ವೀರಶೈವ ಮಹಾಸಭಾದ ನೇತೃತ್ವದಲ್ಲಿ ನೂರಾರು ಮುಖಂಡರು ತೆರಳಿ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿ ಅವರನ್ನು ಭೇಟಿ ಮಾಡಿ ಶಿವರಾತ್ರೀಶ್ವರ ಶಿವಯೋಗಿಗಳರವರ ಜಯಂತಿ ಮಹೋತ್ಸವದ ನೇತೃತ್ವದ ದಿವ್ಯ ಸಾನ್ನಿಧ್ಯ ವಹಿಸುವುದರೊಂದಿಗೆ ಮಾರ್ಗದರ್ಶನ ನೀಡುವಂತೆ ಕೋರಿದರು.
ಸ್ವಲ್ಪ.
ಚನ್ನಬಸವಸ್ವಾಮಿ ಮಾತನಾಡಿ, ಜಯಂತಿ ಆಚರಣೆ ಸಂಬಂಧ ಪ್ರತಿಯೊಬ್ಬರೂ ಒಂದೊಂದು ಜವಾಬ್ದಾರಿ ತೆಗೆದುಕೊಂಡು ಯಶಸ್ವಿಯಾಗಿ ಪೂರೈಸಬೇಕು. ಎಲ್ಲಾ ಸಮುದಾಯದ ಜನರು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಪ್ರಚಾರ ನೀಡಬೇಕು. ಪೂರ್ವಭಾವಿ ಸಭೆ ನಡೆಸಿ ಒಮ್ಮತದ ನಿರ್ಣಯಗಳನ್ನು ಕೈಗೊಳ್ಳಬೇಕೆಂದು ಸಲಹೆ ನೀಡಿದರು.
ಮಧ್ಯದಲ್ಲಿ ಇಲ್ಲಿಗೆ ಪೂರ್ವಭಾವಿ ಸಭೆಗೆ ತಯಾರಿಗೆ ಒಂದು ಸಭೆ ಮಾಡ್ಕೋಬೇಕು, ಅದಕ್ಕಂತ ಹೇಳಿ ಬಂದಿದ್ದೀವಿ. ಅದ್ರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾರ್ಯಾರು ಕರಿಬೇಕು, ಆ ಮೂರು ನಿರ್ಧಾರ ಆಗಿದೆ. ಅದು 24ನೇ ತಾರೀಕು 10:30ಗೆ ಬಸವೇಶ್ವರ ಬ್ಯಾಂಕ್ನಲ್ಲಿ. ಅಂದರೆ ಪ್ರಮುಖವಾಗಿ ನಾನು ಹಣ ಆಫ್ ಮಾಡಿ.
ಸಭೆಯಲ್ಲಿ ತಾಲೂಕು ವೀರಶೈವ ಮಹಾಸಭಾದ ಪದಾಧಿಕಾರಿಗಳು, ಎಲ್ಲ ಪಕ್ಷಗಳ ಸಮುದಾಯದ ಮುಖಂಡರು ಪಕ್ಷಾತೀತವಾಗಿ ಭಾಗವಹಿಸಿದ್ದರು.